ನಮಸ್ತೆ ವೀಕ್ಷಕರೇ, IHMO live ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಂತಾಮಣಿ ಸುದ್ದಿ. ಜಲಗಾರರ ಬಿಪಿಎಲ್ ಪಡಿತರ ಚೀಟಿ ರದ್ದುಪಡಿಸಿದರೆ ಬೀದಿಗಿಳಿಯಲು ಸಿದ್ಧ, ಜಲಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಸರ್ಕಾರಕ್ಕೆ ಎಚ್ಚರಿಕೆ. ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಜಲಗಾರರಿಗಾಗಿ ಕೆಲಸ ನಿರ್ವಹಿಸುವ ಕಾರ್ಮಿಕರ ಪಡಿತರ ಚೀಟಿ ರದ್ದು ಮಾಡುವ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ತಾಲೂಕು ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಪಡಿತರ ಚೀಟಿ ರದ್ದುಪಡಿಸದಂತೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಜಲಗಾರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಸರ್ಕಾರದ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಕನಿಷ್ಠ ವೇತನ ಪರಿಷ್ಕೃತಗೊಂಡಂತೆ ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದ್ದು, ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳ ಪಡಿತರ ಚೀಟಿ ರದ್ದು ಮಾಡುತ್ತಿರುವುದರಿಂದ ಗ್ರಾಮ ಪಂಚಾಯತ್ ನೌಕರರಿಗೆ ತುಂಬಾ ತೊಂದರೆಯಾಗುತ್ತಿರುವ ಕಾರಣದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಅವಕಾಶ ನೀಡಿ ಹಾಲಿರುವ ಬಿಪಿಎಲ್ ಪಡಿತರ ಚೀಟಿಗಳನ್ನು ಯಥಾಸ್ಥಿತಿ ಮುಂದುವರಿಸಿಕೊಂಡು ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ Manjunath, Ramesh, Srinivasa, Rajashekar, Shivakumar, Venkatesh DV, KV Ravi, Anjappa, Narasimhappa, M Rajasingh, P Ravindra, Chowdareddy ಹಾಗೂ ತಾಲೂಕಿನ ಎಲ್ಲಾ ಜಲಗಾರರು ಹಾಜರಿದ್ದರು. ವರದಿ Salman Pasha, IHMO live news, Chikkaballapur.
ನೌಕರರು BPL card ರದ್ದಾಗುವ ಬಗ್ಗೆ ಎಲ್ಲ ಗ್ರಾಮ ಪಂಚಾಯತಿ ನೌಕರಿಗೂ ಅರಿಯಾಗಿದೆ. ನಮಗೆ ಯಾವುದೇ ಸರ್ಕಾರಿ ನೌಕರರು ಆಗಿರೋದಿಲ್ಲ, ನಾವು ಬರೀ ಗ್ರಾಮ ಪಂಚಾಯತಿ ನೌಕರಾಗೆ ಮುಂದುವರಿಸ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಸೌಲಭ್ಯಗಳು ಯಾವುದೇ ಇರುವುದಿಲ್ಲ. ಒಂದು ರಿಟೈರ್ಮೆಂಟ್ ಆಗಲಿ, ಒಂದು ಇದಾಗಲಿ, ನಮಗೆ ಈಗ BPL card ರದ್ದಾದರೆ ಮತ್ತು ನಮಗೆ 5ನೇ ತಾರೀಕು ಸಂಬಳ ಕೊಡೋದೂ ಇಲ್ಲ. ಯಾವಾಗೋ 3ನೇ ತಾರೀಕು, 3 ತಿಂಗ್ಳಿಗೊಂದ್ಸಾರಿ, 4 ತಿಂಗ್ಳಿಗೊಂದ್ಸಾರಿ ಕೊಡ್ತಾರೆ. ತಿಂಗಳ ತಿಂಗಳು ಸಂಬಳ ಆಗಲ್ಲ. ಈಗ BPL card ಹಿತವಾಗಿ ರದ್ದಾಗೋಗ್ಬಿಟ್ರೆ ನಾವು 1ನೇ ತಾರೀಕು ನಮ್ಮ ಮಕ್ಕಳಿಗೆ ಭೀಮ್ ಆಗ್ಬೋದು, ಓದೋದಕ್ಕಾಗ್ಬೋದು, ಮತ್ತು ರೇಷನ್ ಬಗ್ಗೆನೂ ಇರ್ಬೋದು, ನಮಗೆ ಜಾಸ್ತಿ ಅನಾನುಕೂಲ. ಮತ್ತು ನಾವು ಬೇರೆ ದಾರಿಗಳಲ್ಲಿ, ಕೆರೆಗಳಲ್ಲಿ ಬೋರ್ಗಳು ಹಾಕಿರ್ತಾರೆ. ಅಕಸ್ಮಾತ್ ನಾವು ಅಲ್ಲಿ ಹೋದಾಗ ನಮಗೆ ಏನಾದರೂ ಆಗ್ಬೋದು. BPL card health ಪ್ರಾಬ್ಲಮಲ್ಲಿಗೆ BPL ಕಾರ್ಡ್ಗೆ ಇದ್ರೇ ನಮಗೆ ಇದು ಕೊಡೋದು, ಇಲ್ಲಾಂದರೆ ನಮ್ಗೆ ಇನ್ನೇನು ಸೌಲಭ್ಯಗಳು ಸಿಗ್ತಾಯಿಲ್ಲ. ಆದ್ದರಿಂದ ನಾವು ಸರ್ಕಾರ ಮಟ್ಟದಲ್ಲಿ ಕೇಳ್ಕೊಳೋದೇನೆಂದರೆ, ನಮಗೆ BPL card ಬೇಕೇ ರದ್ದಾಗದಿರ ನಮಗೆ BPL ಕಾರ್ಡೇ ಮಾಡಿಕೊಡ್ಬೇಕಂತೇಳಿ ನಾವು ಕಾರ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದರ ಬಗ್ಗೆ ಅವರು ಏನು ಕ್ರಮ ತಗೊತಾರೋ ಅದ್ರಿಗೆ ನಾವು ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟದಲ್ಲಿ ನಾವು ಎಚ್ಚರಿಕೆ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಎಲ್ಲೇ ನೀರು ಬಿಡದಿರೋ ಬಂದು ಧರಣಿ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಇದು ಈ ಮೂಲಕ ನಿಮಗೆ ತಿಳಿಸ್ತೀವಿ.
ಈ ದಿವಸ ನಮ್ಮ ಚಿಂತಾಮಣಿ ವ್ಯಾಪ್ತಿಗೊಳಪಡುವ 32 ಗ್ರಾಮ ಪಂಚಾಯತಿಗಳಿಂದ ಗ್ರಾಮ ಪಂಚಾಯತ್ ನೌಕರರಾದ ಡಾಟಾ ಎಂಟ್ರಿ ಆಪರೇಟರ್ ಆಗ್ಬೋದು, ಕರ ವಸೂಲಿಗಾರರಾಗ್ಬೋದು, ಸ್ವಚ್ಛತಾಗಾರರಾಗ್ಬೋದು, ಜವಾನರಾಗ್ಬೋದು, ಇತರೆ ಸಿಬ್ಬಂದಿ ಆಗ್ಬೋದು, ಮೋಟಾರ್ ಆಪರೇಟರ್ಗಳು ಮುಖ್ಯವಾಗಿ ಅವರು ಇಲ್ಲದೆ ಕುಡಿಯೋ ನೀರೇ ಬೀಳಲ್ಲ.
ನೀರೇ ಇಲ್ಲ.
ಇವರೆಲ್ಲರೂ ಇವತ್ತು ಏನು ತಮ್ಮ ಅಹವಾಲು ಇಟ್ಕೊಂಡು ಇಲ್ಲಿ ನಮ್ಮ ತಾಲೂಕು ಪಂಚಾಯತ್ಗೆ ಬಂದಿರ್ತೀರಾ, ಏನು ನೀವು ನೀಡಿದ್ದೀರಾ ಈ ಒಂದು ಅಹವಾಲನ್ನು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಾ ಏನು ನೀವು ಕೇಳಿದ್ದಾರೆ ನಿಮ್ಮ ಕೋರಿಕೆಯನ್ನು ನೆರವೇರಿಸಲು ನಮ್ಮ ತಾಲೂಕು ಪಂಚಾಯತಿಯಿಂದ ನಮ್ಮ ಕಾರ್ಯನಿರ್ವಹಣೆ ಮುಖಾಂತರ ನಾವು ಕ್ರಮ ವಹಿಸೋದು ಈ ಮೂಲಕ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೇನೆ.